ಸರ್, ಈಗ ನಾವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ಅಥವಾ ರಿಯಲ್ ಆಗಿ ಇರ್ಬೇಕಾದ್ರೂ, ನಾವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಾವು ತೊಗೋಬೇಕಾಗಿರೋದು ಏನಂದರೆ, ಆ ನಾವು ಆ- ಆ ಪಾತ್ರದ ಶೂಸಲ್ಲಿ ಇದ್ದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ಹೇಗೆ ಬಿಹೇವ್ ಮಾಡ್ತೀವಿ ಅನ್ನೋದು ನಮ್ಮ ತಲೆಯಲ್ಲಿ ಹಾಕೊಂಡ್ರೆ, ಸೊ ಆಟೋಮೆಟಿಕ್ ಅದು ನಮ್ಮ ಫೇಸಲ್ಲಿ ಆ ಎಕ್ಸ್ಪ್ರೆಷನ್ ಬರುತ್ತೆ.
ಹಾ. ಹ್ಮ್ ಹ್ಮ್
ಸೊ ನಾವು ಬರೀ ಡೈಲಾಗ್ ಹೇಳ್ತೀವಿ ಅಂತ ಹೋದಾಗ ಮುಖ ಬ್ಲ್ಯಾಂಕ್ ಆಗಿರುತ್ತೆ, ಬರೀ ಡೈಲಾಗ್ ಹೊರಗಡೆ ಬರ್ತಾ ಇರುತ್ತೆ.
ಕರೆಕ್ಟ್.
ಸೊ ನಾವು ಆ ಎಮೋಷನ್ನ ಫೀಲ್ ಮಾಡಿ ನಾವು ಆ ಸಿಚುವೇಶನ್ಗೆ ಹೋದರೆ ಆಟೋಮೆಟಿಕ್ ಅದು ಫ್ಲೋ ಅಲ್ಲಿ ಎಲ್ಲನೂ ಎಮೋಟ್ ಆಗುತ್ತೆ. ಸೊ ಅದನ್ನು ನಾನು ಬಿಲೀವ್ ಮಾಡಿರೋದು ಅದು ಈ ಫಿಲಮಲ್ಲಿ. ಯಾಕಂದರೆ ನನಗದ್ರ ರಿಯಾಕ್ಷನ್ಸ್ ಬಂದಾಗ ಟೀಸರಲ್ಲಿ ಒಂದು ನಾಲ್ಕೈದು ಶಾಟ್ ಬರುತ್ತೆ, ಟ್ರೇಲರಲ್ಲಿ ಒಂದು ನಾಲ್ಕೈದು ಶಾಟ್ ಬರುತ್ತೆ. ಅದಕ್ಕೇ ನೀನು ಆ್ಯಕ್ಚುಲಿ ಬೇರೆ ಫಿಲ ಪ್ರೀವಿಯಸ್ ಫಿಲಮ್ಸ್ಗಿಂತ ಇದರಲ್ಲಿ ಪರ್ಫಾರ್ಮೆನ್ಸ್ ವೈಸ್ ಬೆಟ್ರ್ ಇದೆ ಅಂತ ಸಾಕಷ್ಟು ಕಡೆಯಿಂದ ಬಂತು. ನಾನು ಆ್ಯಕ್ಚುಲಿ ಸರ್ಪ್ರೈಸ್ ಆದೆ, ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಯಾಕಂದರೆ ಅಷ್ಟು ಕಡಿಮೆ ತೋರಿಸ್ತಿರೋದ್ರಿಂದ. ಸೊ ಸಿನಿಮಾ ಬಂದಾಗ ಆ ರಿಯಾಕ್ಷನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಹೊರತು ಈ ಸ್ಟೇಜಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ.
ಬಟ್ ಅದು ಒಂದು ಖುಷಿ ಕೊಡ್ತು.